ನಮಸ್ಕಾರ, ನಾನು ನಿಮ್ಮ ಸ್ನೇಕ್ ಸಮೀರ. ನಮ್ಮ ಧಾರವಾಡ ಸಿಟಿ ಮುಗುದ್ ಗ್ರಾಮದಾಗ ಒಂದು ನಾಗರಾವ್ ಬಂದಿತ್ತ, ಅದನ್ನ ಈಗ ರೆಸ್ಕ್ಯೂ ಮಾಡಕ್ ಬಂದೇವಿ. ಅದ ಇಲ್ಲಿ ಇಟಂಗಿ ಒಳಗ್ ಕುಂತೈತಿ. ನಮ್ಮ ಮಂಜಣ್ಣಾರ್ ಅಂತ ಹೇಳಿ ಒಬ್ರ ಮುಗುದ್ದವ್ರವ್ರ, ಅವ್ರು ನಮಗೆ ಕಾಲ್ ಮಾಡಿ ಕರ್ಸಿದ್ರು ಇಲ್ಲಿ. ಅವರು ನಮ್ಮ ಕೂಡ ಸೇರ್ಕೊಂಡು ಪ್ರಾಣಿ ಉಳಿಸುವಂತ ಕೆಲಸನ ಮಾಡಂತಾರ. ಅವ್ರಿಗೆ ಭಾಳ ಚಲೋ ಕೆಲಸ ಮಾಡಂತಾರ ಅಂತ ಹೇಳಿ ಈಗ ಅದನ್ನ ಹಾವನ್ನ ರೆಸ್ಕ್ಯೂ ಮಾಡೋಣ. ರೆಸ್ಕ್ಯೂ ಮಾಡಿ ಅದ್ರ ಬಗ್ಗೆ ಮುಂದೆ ಡೀಟೇಲ್ಸ್ ಕೊಡ್ತೇನೆ. ವಿಡಿಯೋ ನೋಡ್ತಾ ಇರಿ ಮುಂದೆ.
ಈ ಕಡೆ ಬಾರೋ, ಈ ಕಡೆ ಬಾ, ಇಲ್ಲಿ ಬಾರೋ, ಇಲ್ಲಿ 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 ಕ್ಲಿಯರ್ ಕಾಣ್ತದೆ ಬಾ.
ಉಂಡಿ ಪಕಡಿಂದ ಅಸ್ಕಿ ಮಾ ಮಸ್ತ ಬಡ ನೋಡಗ.
ಸ್ಕೀಮಾಗ.
हाँ, बाहर लेको, बाहर लेको।
देख, आराम आराम आटो, आराम आटो.
ಸರ್ಗೋರಿ.
समीर बाहर लेका.
हाँ, ತೆಗಿತ್ ಹಿಡಿ. ನಾಲ್ಕು ಸಂಡ.
समीर बाहर लेका पहला. जरा खिला खिला समीर.
अबू ये मेरी एक्स है.
ए उड़े के
ए फिर फिर फिर. ए तो सर पीछे सर. समीर जरा खिला.
कहाँ जाना करके क्या खोद ले को नाक सांप पानी सांप नमे
ಚೀಲ ಐತ್ರಿ ಮತ್ತೆ ಚೀಲ ಹಾಕ.
ಕಾರ್ಸಿರ ತೆಗೀದತ್ತ ನಾವು ಸ್ವಲ್ಪ ಇದನ್ನ ಆಗೈತಿ ಈಗ.
ಎಡಿ ಹೆಂಗ್ ತೆಗಿಯತ್?
ಅದು ಬೇರೆ ಅದನ.
ಬಂದಿದ್ವಲ್ರಿ ಅಲ್ಲಿ ಊಟ ಇಟ್ಟಿದ್ದು ಅಷ್ಟಿಟ್ಟು
ಅಣ್ಣ, ಒಂದ್ ಸ್ವಲ್ಪ ಕಲ್ ತಗೊಂಡ ಸೈಡಿಗೆ ಒಂದ್ ಸ್ವಲ್ಪ ಕಲ್ಲಿಗಿಡಣ ಒಬ್ಬ ಯಾರದ. ಸ್ವಲ್ಪ ಕಲ್ಲಿಗೆ ಹಿಡಿದ್ರೆ.
ಅದು ಒಳಗೆ ಹೋಗ್ತದ.
ಜಂಗಲ್ ಮೇ ರೆಸ್ಕ್ಯೂ ಮಾಡೇವಿ ಅದನ್ನ ಈಗ ಸೇಫ್ ಆಗಿ ಚಾಲು ಕರ.
फिर और बोलो. हाँ चलो.
ಅದನ್ನ ಹಾವನ್ನ ಈಗ ರೆಸ್ಕ್ಯೂ ಮಾಡೇವಿ. ಇದು ನಾಗರಾವ, ಕನ್ನಡದಲ್ಲಿ ಇದಕ್ಕೆ ನಾಗರಾವ್ ಅಂತಾರೆ, ಇಂಗ್ಲೀಷ್ದಾಗ ಇದಕ್ಕೆ ಸ್ಪೆಕ್ಟಿಕಲ್ ಕೊಬ್ರಾ ಅಂತಾರೆ. ಇದ್ರೊಳಗೆ ನ್ಯೂರೋಟಾಕ್ಸಿಕ್ ವಿಷ ಬರ್ತೈತಿ. ಇದು ಹಾವೇನೈತಿ ಯಾರಿಗಾರ ಕಡಿತಂತಂದ್ರ ನಮ್ಮ ಬ್ಲಡ್ದಾಗ ಸೇರ್ಕೊಂಡ ನರ್ದಾಗ ಸೇರ್ಕೊಂಡು ಏನೈತಲ್ಲ ರಕ್ತನ ಹೆಪ್ಪುಗಟ್ಟಿ ಏನೈತಿ ಮನುಷ್ಯಾಗ ಹಾರ್ಟ್ ಅಟ್ಯಾಕ್ ಮಾಡಿ ಸಾಯಿಸುವಂತ ಕೆಲಸನ ಮಾಡ್ತೈತಿ. ದಯವಿಟ್ಟು ಯಾರು ಹಾವಿನ ಬಗ್ಗೆ ಗೊತ್ತಿಲ್ದ ಅದನ್ನ ಹಿಡಿದು ನೀವು ನಿಮ್ಮ ಪ್ರಾಣನ ಕಳ್ಕೊಳಕ್ ಹೋಗ್ಬೇಡ್ರಿ. ಲಾಸ್ಟ್ ಟೈಮ್ ನಾ ಹೇಳ್ದಂಗ ಹೊಸಪೇಟದಾಗ ಒಬ್ಬ ಹುಡುಗ, 16 ವಯಸ್ಸಿನ ಹುಡುಗ, 200-300 ರೂಪಾಯಿ ಸಂಬಂಧ ಎಲ್ಲ ಬಿಸ್ನೆಸ್ ಮಾಡಿ ಏನೈತಿ ಹುಡುಗರು ಹಾವು ಹಿಡ್ಯಾಕ್ ಹೊಂಟಾರ. 200-300 ಸಂಬಂಧ ಹೋಗಿ ತನ್ನ ಜೀವನ ಕಳ್ಕೊಂಡಾನ. ರಸಲ್ ವೈಪರ್ ಅಂತ ಹೇಳಿ ಕೊಳಕ್ ಮಂಡ್ಲ ಹಾವ, ಅದನ್ನ ಕಡಿಸ್ಕೊಂಡ ತನ್ನ ಜೀವನ ಕಳಿಸ್ಕೊಂಡಾನ. ಯಾರು ಹಾವನ್ನ ಕಡಿಸ್ಕೊಂಡ ನಿಮ್ಮ ತಂದೆ ತಾಯಿ ಆಗಲಿ ಯಾರಿಗೂ ಕಷ್ಟನ ಕೊಡಾಕ್ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ರೆಸ್ಕ್ಯೂರ್ಗಳು ಯಾರು ಅದಾರ, ಹಾವು ಹಿಡಿಯೋರು ಅದಾರ, ಅವ್ರು ಕಾಲ್ ಮಾಡಿ ಕರೆಸಿ ಅದನ್ನ ಹಾವನ್ನ ಸಂರಕ್ಷಣೆ ಮಾಡಿಸಿ ಕಾಡಿಗೆ ಬಿಡುವಂಥ ಕೆಲಸನ ಮಾಡಿಸ್ರಿ. ನಮಸ್ಕಾರ.
ನಿನ್ನ ಹೆಸರು ನಂಬರ್ ಬಿಡ.
ಆಯ್ತು, ಹಾಕ್ತೇನೆ ನಾನು. ಅಲ್ಲಿ ಬಿಡುವಾಗ ಒಂದು ವಿಡಿಯೋ ಮಾಡ್ಬೇಕಲ್ಲ, ನಾನು ಡೀಟೇಲ್ಸ್ ಕೊಡ್ಬೇಕಲ್ಲ ಅದ್ರದ್ದು.
ಈ ಮನೆ ಬಿಟ್ಟಿಲ್ಲ
ಬಿಡ್ತೇನೆ ನಾನು.
ಹಾಂ ಮಾರನಗು.
ಫ್ರೆಂಡ್ಸ್ ನಮಸ್ಕಾರ. ನಾನು ಆಗಲೇ ಹೇಳ್ದಂಗೆ ಮುಗುದ್ ಗ್ರಾಮದಾಗ ಒಂದು ನಾಗರಾವನ್ನ ರೆಸ್ಕ್ಯೂ ಮಾಡಿದ್ವಿ. ಅದನ್ನೀಗ ಕಾಡಿಗೆ ಬಿಡಾಕ ಬಂದೇವಿ. ದಯವಿಟ್ಟು ಯಾರು ಹಾವಿನ ಬಗ್ಗೆ ಗೊತ್ತಿಲ್ಲದ ಯಾರು ಹಾವು ಹಿಡ್ಯಾಕ ಹೋಗ್ಬೇಡ್ರಿ. ಮತ್ತು ನಂದು ಯೂಟ್ಯೂಬ್ ಚಾನಲ್ ಐತಿ Sameer Animal Saver ಅಂಥೇಳಿ, ಅದನ್ನು ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ದು ಒಂದು ಸಪೋರ್ಟ್ ಒಂದು ಪ್ರಾಣಿ ಉಳಿಸುವಂಥ ಕೆಲಸನ ಮಾಡ್ತೈತಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಸಮೀರ ಸ್ನೇಕ್ ಸಮೀರ. ಅದನ್ನೀಗ ಕಾಡಿಗೆ ಬಿಡಾಂತೇವಿ ನೋಡ್ರಿ.